Hi friends, welcome back to Shridevi Manju Kannada vlogs. Friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ. ನೋಡ್ರಿ, ಈಗ ಟೈಮ ಒಂಬತ್ತು ಗಂಟೆ ಆಗೈತಿ. ಬೆಳಿಗ್ಗೆ ಒಂಬತ್ತು ಗಂಟೆ ಆಗೈತಿ ನೋಡ್ರಿ. ಈಗ ಲಾಗ್ ಸ್ಟಾರ್ಟ್ ಮಾಡಾಕತ್ತೇನಿ. ಬರ್ರಿ, ಇವತ್ತಿಂದೊಳಗೆ ಏನೇನು ಆಗ್ತೈತಿ ತೋರಿಸ್ತೇನಂತ. ಕಡಿಮೆ ಮತ್ತ ಇಲ್ಲ ಹೋಕ್ಕಿ ಸ್ಕೂಲಿಗೆ ಇವತ್ತ?
ಇಲ್ಲ.
ಹಾಂ, ಹೋಗಲ್ಲ ಇವತ್ತೊಂದಿನ ಬೇಡ. ಹ್ಞೂ, ನಾಳಿಂದ ಹೋಗುವಂತೆ. ಮಾಡಿದೆಪ್ಪಿ ನಿಮ್ಮ ಮಗ್ಗಿಯ? ಹಾಂ, ಹದಿನಾಲ್ಕನು ಪರ್ಫೆಕ್ಟಾಗಿ ಬರ್ತಾವ? ಹದಿನೈದನು ಹದಿನೈದನು ಬಾ, ಬೇಗ ಬೇಗ ಜಳಕ ಮಾಡಕ್ಕೆ ಬಾ. ಜಳಕ ಮಾಡಿ ಆಮೇಲೆ ಸ್ಕೂಲಿಗೆ ಹೋಗಕ್ಕೆ, ಸಂಜೆಗೆ ಬಂದು ಮಾಡಕ್ಕೆ ಬಾ. ಹಾಂ, ಬೇಡ, ನಿಂಗೆ ಆರಾಮಿಲ್ಲ, ಜಳಕ ಬೇಡ, ಕೈಕಾಲು ಅಷ್ಟೇ ತಕೋಕೆ. ಏನು ಬರೆಯತ್ತೀನಿ?
ಬರೀತೆ.
ಏನ
ಬರನೆ.
ಬರದೀಯ? ಕ ಕ ಗ ಗ ң ಬರೆಯತಿ?
ಇಲ್ಲ, ಬರನೆ.
ಬರದೀಯಾ?
ಹದಿನೈದು, ಹದಿನೈದು, ಎರಡು, ಮೂವತ್ತು, ಹದಿನೈದು, ನಲವತ್ತೈದು, ಹದಿನೈದು, ನಾಲ್ಕು, ಐವತ್ತು, ಅರವತ್ತೈದು, ಹದಿನೈದು.
ಅರವತ್ತು. ಇದೇನು ತಗೋ, ಸಂಜೆಗೆ ಬಂದು ಪ್ರಾಕ್ಟೀಸ್ ಮಾಡುವಂತೆ ಕರೆಕ್ಟಾಗಿ. ಚಪಾತಿ ಇಲ್ಲ ಈಗ, ಸಂಜೆಗೆ ಬಂದು ಪ್ರಾಕ್ಟೀಸ್ ಮಾಡುವಂತೆ. ಹಾಂ,
ಮತ್ತು ಬೆಳಿಗ್ಗೆ ನಾಷ್ಟಾಕಾತು, ಆಮೇಲೆ ಡಬ್ಬಿ ಕಟ್ಟಾಕಾತು ಅಂಥೇಳಿ ನಾನು ಚಪಾತಿ ಮಾಡಾಕತ್ತೀನಿ. ನಾ ಚಪಾತಿ ಯಾವಾಗಲೂ ತಗಡು ಮೇಲೆ ಮಾಡ್ತೀನಿ. ತಗಡು ಮೇಲೆ ಮಾಡಿದ್ರನ ನನಗೆ ಚಪಾತಿ ಫಾಸ್ಟಾಗಿ ಆಗ್ತೈತಿ. ಹೀಗಾಗಿ ನಾ ಅದ್ರ ಮೇಲೆ ಮಾಡ್ತೀನಿ. ಫಸ್ಟ್ ರೌಂಡ್ ಹಂಗೆ ಲಟ್ಟಿಸ್ಕೊಂಡು ಆಮೇಲೆ ಸ್ವಲ್ಪ ಎಣ್ಣೆ ಹಿಟ್ಟು ಹಚ್ಚಿ ಆಮೇಲೆ ಅದನ್ನು ತ್ರಿಕೋನ ಆಕಾರ ಮಾಡ್ಕೊಂಡು ಆಮೇಲೆ ಅದನ್ನು ಲಟ್ಟಿಸ್ಕೊತೀನಿ. ಈ ರೀತಿ ಮಾಡೋದ್ರಿಂದ ರ ಮಧ್ಯಾಹ್ನ ತಿನ್ನಕ್ಕೂ ನಮ್ಗೆ ಮೆತ್ತಗೆ ಚಲೋ ತಂಗೆ ಒಂಥರ ಟೇಸ್ಟೂ ಅನ್ನಿಸ್ತಾವೆ ರೀ. ಹಿಂಗೆ ನಾವು ಸಣ್ಣಾಗಿದ್ದಾಗ ಮೂರು ಮೂಲೆ ಚಪಾತಿ ಚಹಾ ತಿನ್ನಕ್ಕೆ ಭಾಳ ಇಷ್ಟಪಡ್ತಿದ್ದು ನೋಡಿರಿ. ಚಪಾತಿ ಚಹಾ ತಿನ್ನೋದಂದ್ರೆ ಒಂಥರ ಖುಷಿ. ಬಿಸಿ ಬಿಸಿ ಚಪಾತಿ ಆಮೇಲೆ ಗಟ್ಟಿಂಗೆ ಚಹಾ ಮಾಡ್ಕೊಂಡು ತಿಂದ್ರೆ ಒಂಥರ ಮಸ್ತ್ ಟೇಸ್ಟ್ ಅನಿಸ್ತಿತ್ತು ನೋಡಿರಿ ಅದು. ಆದರೆ ಈಗಿನ ಹುಡುಗರಂತೂ ಹಂಗದು ತಿನ್ನಂಗೆ ಇಲ್ಲ. ನಾ ಯಾವಾಗಲೂ ಇದೇ ರೀತಿಯಾಗಿ ಚಪಾತಿ ಮಾಡ್ತೇನೆ. ಆಮೇಲೆ ತಗಡಿನ ಮ್ಯಾಗ ಚಪಾತಿ ಮಾಡೋದ್ರಿಂದ ಸ್ವಲ್ಪ ಎಣ್ಣೆ ಭಾಳ ಆಕೈತಿ ಅಂತಾರೆ, ನನಗೇನು ಹಂಗೆ ಅನ್ಸಂಗಿಲ್ಲ ರೀ. ನಂಗೆ ಎರಡೂ ಸೇಮ ಅನ್ನಿಸ್ತೈತಿ. ಇನ್ನು ಹಂಗೆ ಮಾಡಿದ್ರನ ಸ್ವಲ್ಪ ಎಣ್ಣೆ ಜಾಸ್ತಿ ಹತ್ತೈತಿ ಅಂತ ನನಗೆ ಅನಿಸ್ತೈತಿ. ಆಮೇಲೆ ನ ಚಪಾತಿನೂ ಇದ್ರೊಳಗೆ ಚಲೋ ಅನ್ನಿಸ್ತಾವೆ ರೀ, ಮೆತ್ತಗೂ ಆಕಾವು. ಆಮೇಲೆ ಬೇಕಾದಷ್ಟು ದೊಡ್ಡ ದೊಡ್ಡ ನಾವು ತಿಳುವಂಗೆನೂ ಲಟ್ಟಿಸ್ಕೋಬೋದು. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನಾವು ಬೇಯಿಸ್ಬೇಕಂತೇನಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ಎಣ್ಣೆ ಮೊದ್ಲು ಹಚ್ಚಿರ್ತೀವಲ್ಲ, ಹೀಗಾಗಿ ಹಂಗೆ ಬೇಯಿಸ್ಕೋಬೋದು ನಾವು. ಆಮೇಲೆ ಮೊಳಕೆ ಕಾಳು ಪಲ್ಯ ಮಾಡಿದ್ದೆ. ಮೊಳಕೆ ಕಾಳು ಪಲ್ಯ ಚಪಾತಿ ಹುಡುಗರಿಗೆ ಡಬ್ಬಿ ಕಟ್ರಾತಂಥೇಳಿ ಅವು ಮೊಳಕೆ ಕಾಳು ಚಪಾತಿ ಜೊತೆ ಮೊಳಕೆ ಕಾಳು ಅಂದರೆ ಇಷ್ಟ ಆಗ್ತೈತಿ, ಹೀಗಾಗಿ ಅದನ್ನ ಮಾಡಿದ್ದೆ ರೀ.
ಹಂಗೆ ಯಾವ್ದು ಹಾಕೊಳವ? ಹಾಕೋ, ಬೇಗ ಬೇಗ ಟೈಮ್ ಆಗೈತೆ ನೋಡಿ ಸಾತ್ವಿಕ.
ಖರಾಬ್ ಖರಾಬ್. ಟಿನ್ ಟಿಡಿನ್ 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 ಟಿಡಿನ್.
ಹ್ಞೂ, ಡ್ಯಾನ್ಸ್ ಮಾಡ್ಕೋತ ಕುಂದ್ರ ಸಾತು ನೀ.
ಟಿನ್ ಟಿಡಿನ್ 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 ಟಿಡಿನ್.
ಬಾ ಬಾ, ಇಲ್ಲ ಟೈಮ್ ಆಗೈತೆ ಪಟ್ನ.
ಹೊಸವಲ ಬಂದು.
ತೆಗಿ ತೆಗಿ ಪಟ್ನ.
ಇಲ್ಲಿ ಇಲ್ಲಿ ಏನಾರು ಇರ್ತೈತ್ಲ ಇಲ್ಲಿ.
ಹಾಕ್ಸಮ್ಮ ಡಬ್ಬಿ ಎಲ್ಲ ಅದ್ರಾಗ.
Bye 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 bye.
ಈಕಿನೂ ಕರ್ಕೊಂಡು ಹೋಗದ. ಈಕಿ ಜಿಗದಾಡತಾ ಒಂದಿಟ್ಟು ಆರಾಮ ಅದ್ಕೊಲ್ಲ ಜಿಗದಾಡ್ತಾಳೆ ಈಕಿ. ಸಾವಕಾಶ ದಂಡಿ ಹಿಡ್ದು ಹೋಗ್ತೀಪ್ಯಾ. ಹಾಯ್ ಫ್ರೆಂಡ್ಸ್, ಇದನ್ನು ನಿನ್ನೆ ಲಾಗನ್ನು ಕಂಟಿನ್ಯೂ ಮಾಡಾಕತ್ತೀನಿ ರೀ. ಈಗ ಸಾತ್ವಿಕ ಸಮನ್ವಿ ಇಬ್ಬರಿಗೂ ಸ್ಕೂಲಿಗೆ ಕಳ್ಸೀನಿ. ಆಮೇಲೆ ನಾನು ಸ್ವಲ್ಪ ಕೆಲಸ ಇತ್ತು ಮನೆಯಿಂದ ಕೆಲಸ, ನಾಷ್ಟ ಅದು ಮಾಡಿ ಕೆಲಸ ಮುಗಿಸ್ಕೊನಿ. ಆಮೇಲೆ ಈಗ ಟೈಮ್ ಎಷ್ಟಾಗೈತಿ, ಹನ್ನೊಂದು ಹದಿನೈದು ಆಗೈತಿ ರೀ. ಅವ್ರನ್ನೆಲ್ಲ ಮುಗಿಸಿ ಸ್ಕೂಲಿಗೆ ಕಳಿಸಿ ನಂದು ಕೆಲಸ ಮುಗಿಸ್ಕೊಂಡ. ಈಗ ಸಾಯಂಕಾಲ ಅವ್ರಿಗೆ ನಾಷ್ಟಾಕ್ಕೆ ಅಥವಾ ನಾಷ್ಟ ಅಂತಲ್ಲ, ಸಾಯಂಕಾಲ ಅವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಅಥವಾ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡೇನಿ. ಏನು ಮಾಡ್ಬೇಕಂತ ಅವತ್ತು ಅದಕ್ಕೆ ಶೇಂಗಾ ಭಾಳ ಇದ್ದು, ಅದಕ್ಕೆ ಶೇಂಗಾ ಮತ್ತು ಭಾಳ ದಿನ ಇಟ್ಟರೆ ಅವು ಹಾಳಾಗ್ತಾವು. ಅದಕ್ಕೆ ಶೇಂಗಾ ಉಂಡೆ ಮಾಡ್ಬೇಕಂತ ಅಂದ್ಕೊಂಡೇನಿ. ನೋಡೋಣ ಏನೇನು ಆಗ್ತೈತಂತ. ಶೇಂಗಾ ಉಂಡೆ ಆನಾದು ಮಾಡೆಲ್ಲ ಹಂಗೆ ಮಿಕ್ಸಿ ಒಳಗದು ಬೆಲ್ಲ ಶೇಂಗಾ ಮಿಕ್ಸ್ ಮಾಡಿ ಮಿಕ್ಸಿ ಒಳಗೆ ಹಾಕಿ ಶೇಂಗಾ ಉಂಡೆ ಮಾಡ್ಬೇಕಂತ ಅಂದ್ಕೊಂಡೇನಿ. ನೋಡಿರಿ ಯಾವ ರೀತಿಯಾಗಿ ಮಾಡ್ತಾನಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ಬರ್ರಿ, ಹಾಗಾದ್ರೆ ನಾ ಶೇಂಗಾ ಉಂಡೆ ಯಾವ ರೀತಿಯಾಗಿ ಮಾಡ್ತಾನಂತ ನೋಡೋಣಂತ. ಶೇಂಗಾ ಒಂದು ಕಪ್ ತೊಗೊಂಡೀನಿ ರೀ. ಆಮೇಲೆ ಇದು ಬೆಲ್ಲ ರೀ, ಬೆಲ್ಲ ಒಂಚೂರು ಕಡಿಮೆ ತೊಗೊಂಡೆ ನೋಡಿರಿ, ಒಂದು ಸ್ವಲ್ಪ ಕಡಿಮೆ ತೊಗೊಂಡೇನಿ. ಇಷ್ಟು ಬೆಲ್ಲ ತೊಗೊಂಡೇನಿ, ಅಷ್ಟು ಹಾಕಿದ್ರೂ ನಡಿತೈತಿ, ನಾನು ಸ್ವಲ್ಪ ಕಡಿಮೆ ತೊಗೊಂಡೇನಿ ರೀ. ಆಮೇಲೆ ಎಳ್ಳಷ್ಟು ತೊಗೋಬೇಕು ನೋಡಿರಿ, ಎಳ್ಳೂ ಹುರಿದು ಇಟ್ಕೊಂಡೇನಿ ನೋಡಿರಿ. ಇದರಲ್ಲೇ ಒಂದು ಕಪ್ ಒಂದು ಬೌಲ ಶೇಂಗಾ ತೊಗೊಂಡೇನಿ ರೀ. ಆಮೇಲೆ ಒಂಚೂರು ಕಡಿಮೆ ಐತ್ರಿ ಬೆಲ್ಲ, ಅಷ್ಟು ಬೆಲ್ಲ ತೊಗೊಂಡೇನಿ ರೀ. ಆಮೇಲೆ ಇಷ್ಟು ಬಿಳಿ ಎಳ್ಳು ತೊಗೊಂಡೇನಿ. ಆಮೇಲೆ ಒಂದು ಎರಡು ಏಲಕ್ಕಿ ಹಾಕ್ತೇನೆ ರೀ. ಇಷ್ಟ ನೋಡಿರಿ, ಇಷ್ಟ ಹಾಕಿ ಸಿಂಪಲ್ಲಾಗಿ ನಾನು ಸಣ್ಣ ಸಣ್ಣ ಶೇಂಗಾ ಉಂಡೆ ಕಟ್ಟಿ ಹುಡುಗ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರಂತ ಅಂದ್ಕೊಂಡೇನಿ. ನೋಡ್ಬೇಕ್ರಿ. ಆದರೆ ಈಗಿನ ಮಕ್ಕಳೆಲ್ಲ ಬರೀ ಅಂಗಡಿಯಾಗಿಂದನೇ ಇಷ್ಟಪಡ್ತಾರೆ ಜಾಸ್ತಿ. ಅದಕ್ಕೆ ನಾವು ಆದಷ್ಟು ಅಂಗಡಿಯಾಗಿಂದ ಅವಾಯ್ಡ್ ಮಾಡ್ಬೇಕಂತ ಹೇಳಿ ಈ ಮನೆಯಿಂದ ಕೊಡೋ ಪ್ರಯತ್ನ ಮಾಡ್ಬೇಕ್ರಿ. ನೋಡೋಣ, ಇದು ಎಲ್ಲ ಮಿಕ್ಸಿ ಮಾಡ್ಕೋತೇನೆ ರೀ. ಮಿಕ್ಸಿ ಮಾಡಿ ಆಮೇಲೆ ನಿಮ್ಗೆ ತೋರಿಸ್ತೇನಂತೆ. ಮಿಕ್ಸಿ ಜಾರ್ ಒಳಗೆ ಇದನ್ನು ಸ್ವಲ್ಪ ಹಾಕ್ಬೇಕು ರೀ. ಎಲ್ಲ ಒಮ್ಮೆ ಇದನ್ನು ಸಣ್ಣ ಮಾಡಿ ಇಟ್ಕೊಂಡ್ರೆ ಆಮೇಲೆ ಬೆಲ್ಲ ಹಾಕಿದ್ರೆ ಸರಿ ಆಗಂಗಿಲ್ಲ. ಆಮೇಲೆ ಸ್ವಲ್ಪ ಬೆಲ್ಲ, ಇದು ಏಲಕ್ಕಿ, ಆಮೇಲೆ ಹಾಕಿ. ಇದು ಮಿಕ್ಸಿ ಏನೈತಲ್ಲ ರೀ, ತಿರ್ಸೋಂಗಿಲ್ಲ ರೀ, ರಿವರ್ಸ್ ಹಾಕ್ಬೇಕು.
ಮಿಕ್ಸಿಗೆ ಮಾಡಿಕೊಂಡೆ ಈ ರೀತಿಯಾಗಿರ್ತೈತೆ ರೀ. ಇದನ್ನು ಹಂಗೆ ಉಂಡೆ ಮಾಡಿ ನೋಡಿರಿ, ಇಷ್ಟು ಉಂಡೆ ಕಟ್ಟಿದ್ನಿ. ಅಷ್ಟ ಸ್ವಲ್ಪ ಪ್ರಮಾಣದಾಗ ಮಾಡಿದ್ನಿ ನಾನು. ಆಮೇಲೆ ಮತ್ತೆ ಬೇಕಾದಾಗ ಮಾಡ್ಕೊಂಡ್ರ ಆತಂತೇಳಿ ಅಷ್ಟ ಸ್ವಲ್ಪ ಪ್ರಮಾಣದಾಗ ಮಾಡೀನಿ ನೋಡಿರಿ.
ಆಯ್ ಬಂದ್ರಿ. ಅಳಾತಿದ್ಯಾಕ ಸಮ್ಮು ಹೋಗತ್ ಮುಂದಿನ? ಹಾ, ಹೆಂಗೆ ಅಳತಾಳ ಹೋಗತ್ ಮುಂದೆ? ಇಳಿ ಸಾತ್ವಿಕಿನ.
ಸ್ಕೂಲ್ದಿಂದ ಬಂದರು, ಬಂದು ಇನ್ನೂ ಡ್ರೆಸ್ಸನ್ನು ತೆಗ್ದಿಲ್ಲ. ಆಲ್ರೆಡಿ ಜ್ಯೂಸ್ ಸಲುವಾಗಿ ನನಗೆ ಬೇಕು ನಿನಗೆ ಬೇಕಂತ ಹೇಳಿ ಜಗಳ ಮಾಡಾಕತ್ತಿದ್ರು. ಸಮನ್ವಿ ನನಗೂ ಕೊಡನ್ನಕತ್ತಿದ್ಲು. ಇದನ್ನು ನೋಡ್ರಿ, ಬರ್ಗುಟ್ಗೆ ಈ ಥರದ್ದು ಏನಾರ ಬೇಕಾಗ್ತೈತಿ. ಮನ್ಯಾಗ ಏನಾರ ಮಾಡಿದ್ರೆ ಅದು ಬ್ಯಾಡಾಗ್ತೈತಿ ಇವ್ರಿಗೆ. ನೋಡಿದ್ರಲ್ಲ ಫ್ರೆಂಡ್ಸ ಈ ವಿಡಿಯೋ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.